ಅಂತೇಳಿ Secretary of Shri Shambhulingeshwara Education Trust. ಈ ದಿನ ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಲ್ಲ ನಮ್ಮ ಪ್ರೈಮರಿ, ಹೈಸ್ಕೂಲ್ ಮತ್ತು ಪ್ರೀ ಪ್ರೈಮರಿ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ತುಂಬ ಪ್ರೀತಿಯಿಂದ, ಖುಷಿಯಿಂದ ನಾವು ಈ ಶೈಕ್ಷಣಿಕ ವರ್ಷ ತುಂಬ ಖುಷಿಯಿಂದ ಮತ್ತು ಮಕ್ಕಳಿಗೆ ಪೂರಕವಾಗಿರಲಿ ಅಂತೇಳಿ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ನಾವು ಎಲ್ಲ ಮಕ್ಕಳನ್ನ ಸ್ವಾಗತವನ್ನು ಮಾಡಿರ್ತೇವೆ. ಹಾಗೆ ಈ ಶೈಕ್ಷಣಿಕ ತುಂಬ ಸುಂದರವಾಗಿ ಮತ್ತು ಮಕ್ಕಳಿಗೆ ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ, ಸಾಂಸ್ಕೃತಿಕವಾಗಿ ಇರ್ಬೋದು, ಕ್ರೀಡಾ ವಿಭಾಗದಲ್ಲಿರ್ಬೋದು, ವಿಜ್ಞಾನ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ತುಂಬ ಉತ್ತಮ ಶಿಕ್ಷಣ ನೀಡುವಂಥ ಆಶ್ ಆಶಯದೊಂದಿಗೆ ಈ ಶೈಕ್ಷಣಿಕ ವರ್ಷವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲರೂ ಕೂಡ ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಈಗ ಪ್ರತಿ ವರ್ಷವೂ ತಮ್ಮ ಶಾಲೆಯಲ್ಲಿ ಉತ್ತಮ ಫಲಿತಾಂಶ ಬರ್ತಾ ಇದೆ, ಅದು ಯಾವ ರೀತಿ ಸಹಕಾರ ಆಗ್ತಾದೆ ಸರ್ ತಮಗೆ?
ಹೌದು, ಮುಖ್ಯವಾಗಿ ಶಿಕ್ಷಕರ ಪಾತ್ರ ತುಂಬ ಬಹುಮುಖ್ಯವಾಗಿದೆ ಇದರಲ್ಲಿ. ಶಿಕ್ಷಕರು ಈಗ ಪ್ರೌಢಶಾಲೆ ಇರ್ಬೋದು, ಪಿ ಯು ಸಿ ವಿಭಾಗ, ಎರಡೂ ವಿಭಾಗಗಳು ಕೂಡ ಶಿಕ್ಷಕರು ತುಂಬ ಹಗಲಿರುಳು ಅನ್ ಅನ್ನದೇ ಆ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳನ್ನ ನಮ್ಮ ಮುಂದಿನ ಇದು ರೇಖೆಗೆ ತರಬೇಕಂತ ಪ್ರಯತ್ನದಲ್ಲಿ ಹಗಲು ರಾತ್ರಿ ಏನು ನಾವು ಬೆಳಿಗ್ಗೆ ಐದು ಗಂಟೆಯಿಂದ ಏಳುವರೆ ಮಾರ್ನಿಂಗ್ ಸ್ಟಡಿ ಇರ್ಬೋದು, ಮತ್ತು ಸಂಜೆ ಆರರಿಂದ ಹತ್ತರವರೆಗೆ ಏನು ಸ್ಟಡಿ ಅವರ್ಸ್ ಮೇಂಟೈನ್ ಮಾಡೋದು, ಅದೇ ತುಂಬ ಮುಖ್ಯವಾಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿಯಲ್ಲಿ ಪಾಠ ಪ್ರವಚನ ಇರ್ಬೋದು, ಪ್ರತಿಯೊಂದು ಕಡೆ ಕೂಡ ಶಿಕ್ಷಕರು ಅನುಭವ ಇರುವಂಥ ಶಿಕ್ಷಕರಿರ್ಬೋದು, ಹಾಗೆ ಒಂದು ಕೆಲವೊಂದು ಸ್ಟ್ರಾಟಜಿಗಳನ್ನ ಮಾಡ್ಕೊಂಡು ವರ್ಕ್ ಮಾಡೋದ್ರಿಂದ ನಮಗೆ ಪಿ ಯು ಸಿ ಮತ್ತು ಪ್ರೌಢಶಾಲೆ ಎರಡೂ ಕಡೆ ಕೂಡ ಉತ್ತಮವಾದ ಫಲಿತಾಂಶ ಬರ್ತಾ ಇದೆ.
ಈಗ ರೆಸಿಡೆನ್ಸಿ ಸ್ಕೂಲ್ ಬೇರೆ ತಮ್ಮದು ಇದಿದೆ, ಬಟ್ ಮಕ್ಕಳನ್ನ ಯಾವ ರೀತಿ ಬೆಳಿಗ್ಗೆ ಅವ್ರಿಗೆ ಎದ್ದು ಯಾವ ರೀತಿ ಅವ್ರಿಗೆ ಟ್ರೈನ್ ಅಪ್ ಮಾಡ್ತೀರಾ ಸರ್?
ಹೌದು, ಬೆಳಿಗ್ಗೆ ಐದು ಗಂಟೆಯಿಂದ ನಮಗೆ ಎಲ್ಲ ರೀತಿಯ ಕಾರ್ಯಗಳು ಪ್ರಾರಂಭ ಆಗುತ್ತೆ. ಬೆಳಿಗ್ಗೆ ಐದು ಗಂಟೆಯಿಂದ ಪ್ರಾರಂಭ ಆದರೆ ಸಂಜೆ ಹತ್ತು ಗಂಟೆವರೆಗೂ ನಡೆಯೋದ್ರಿಂದ ಅಭ್ಯಾಸದ ಅವಧಿಗಳು, ತರಗತಿ ಅವಧಿಗಳಿಗೆ ಬೇರೆ ಬೇರೆ ಕೆಲವೊಂದು ಸ್ಟ್ರಾಟಜಿ ಇಟ್ಕೊಂಡು ವರ್ಕ್ ಮಾಡ್ತಾ ಹೋಗ್ತೀವಿ. ಬೆಳಿಗ್ಗೆ ಮತ್ತು ಸಂಜೆ ನಡೆಯುವಂಥ ಅಭ್ಯಾಸ ಅವಧಿಗಳು ಪ್ರಮುಖವಾಗಿ ಇದರಲ್ಲಿ ಪಾತ್ರವನ್ನು ವಹಿಸ್ತವೆ.
ತಮ್ಮ ಶಾಲೆಯಲ್ಲಿ ಓದಂಥ ಮಕ್ಕಳು ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ, ಅವ್ರು ಮತ್ತು ಅವ್ರಿಗೆ ಮತ್ತು ಪೋಷಕರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು, ಈಗ ನಾವು ಈಗಾಗಲೇ ಅಥ್ಲೆಟಿಕ್ಸ್ ಮತ್ತು ಕ್ರಿಕೆಟ್ ಎರಡು ವಿಭಾಗಗಳಲ್ಲಿ ಕ್ರೀಡಾ ಅಕಾಡೆಮಿಗಳನ್ನ ಸ್ಟಾ ಸ್ಪೋರ್ಟ್ಸ್ ಅಕಾಡೆಮಿನ ಪ್ರಾರಂಭ ಮಾಡಿದ್ದೀವಿ. ಅಥ್ಲೆಟಿಕ್ಸ್ಗೆ ಸಪ್ರೇಟ್ ಕೋಚ್ ಇದ್ದಾರೆ, ಕ್ರಿಕೆಟ್ಗೆ ಸಪ್ರೇಟ್ ಕೋಚ್ ಇದ್ದಾರೆ. ಹಾಗೆ ನಮ್ಮಲ್ಲಿ ಪ್ರಮುಖವಾಗಿ ಬಿ ಪಿ ಎಡ್ ಮತ್ತು ಎಂ ಪಿ ಎಡ್ ಕಾಲೇಜ್ ಇರೋದ್ರಿಂದ ಈಗ ಆಲ್ರೆಡಿ ಅಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ವಿಭಾಗಗಳ ಸಾಧನೆಯನ್ನು ಮಾಡಿದ್ದಾರೆ. ಈಗ ಖೋ ಖೋ ವರ್ಲ್ಡ್ ಕಪ್ನಲ್ಲಿ ನಮ್ಮ ವಿದ್ಯಾರ್ಥಿನಿಯೊಬ್ಬಳು ಪಾತ್ರ ನಿರ್ವಹಿಸ್ತಾ ಇದ್ದಾಳೆ. ಹಾಗೆ ಪುರುಷರ ವಿಭಾಗದಲ್ಲಿ ಕೂಡ ಹ್ಯಾಂಡ್ಬಾಲ್ ಇರ್ಬೋದು, ಸಾಕಷ್ಟು ವಿಭಾಗಗಳಲ್ಲಿ, ಹಾಗೆ ಫುಟ್ಬಾಲಲ್ಲಿ ಎಲ್ಲ ಕೂಡ ನ್ಯಾಷನಲ್ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಮತ್ತು ಎಂ ಪಿ ಎಡ್ ಎಲ್ಲ ಇರೋದ್ರಿಂದ ಮಾಸ್ಟರ್ಸಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ರಿಸರ್ಚ್ ಸ್ಕಾಲರ್ಸ್ ಕೂಡ ನಮ್ಮಲ್ಲಿ ಇರೋದ್ರಿಂದ ಉತ್ತಮ ರೀತಿಯಲ್ಲಿ ರಿಸಲ್ಟ್ ಬರೋದಕ್ಕೆ ಸಹಕಾರಿಯಾಗಿದೆ ಇದೆಲ್ಲ.
ಸ್ಥಳೀಯವಾಗಿ ತಮ್ಮ ಶಾಲೆ ಪ್ರ ಪ್ರಗತಿ ಇದೆ, ಬಟ್ ಪೋಷಕರು ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಸೇರಿಸ್ಬೇಕು ಮಕ್ಕಳನ್ನ ಹೊರಗಡೆ ಹೋಗಿಸ್ತಾ ಇದ್ರೆ ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ಏನು ಇಂಟರ್ನ್ಯಾಷನಲ್ ಸ್ಕೂಲ್ ಫೆಸಿಲಿಟಿ ಏನು ಬೇಕು ಅಂತ ಹೊರಗಡೆ ಬಯಸ್ತಾರೋ ಆ ಎಲ್ಲ ಫೆಸಿಲಿಟಿ ಕೂಡ ನಾವಿಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಫೆಸಿಲಿಟಿನ ಕೊಡ್ತಾ ಇದ್ದೀವಿ. ಸ್ಪೋರ್ಟ್ಸ್ ಅಕಾಡೆಮಿ ಇರ್ಬೋದು, ಕಂಪ್ಯೂಟರ್ ಎಜುಕೇಷನ್ ಇರ್ಬೋದು, ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರ್ಬೋದು, ಹಾಗೆ ಸಾಫ್ಟ್ ಸ್ಕಿಲ್ಸ್ ಇರ್ಬೋದು. ಹಾಗೆ ನೀಟ್ ಮತ್ತು J D P U C ವಿಭಾಗದಲ್ಲಿ ಅಲ್ಲೂ ಕೂಡ ನಾವು ಟ್ರೈನಿಂಗ್ನ ನೀಡ್ತಾ ಇದ್ದೀವಿ. ಈಗಾಗಲೇ ನಾವು ಶ್ರೀ ಚೈತನ್ಯದ ಕೊಲಾಬ್ರೇಷನ್ ಆಗಿರೋದ್ರಿಂದ ಡೆಡಿಕೇಟೆಡ್ ಆಗಿ ನೀಟ್ ಮತ್ತು ಸಿ ಇ ಟಿ ಕ್ಲಾಸ್ಗಳು ನಮ್ಮಲ್ಲಿ ನಡೀತಾ ಇದೆ. ಹಾಗೆ ಜೆ ಡಬಲ್ ಇ ಕ್ಲಾಸ್ ನಡೀತಾ ಇದೆ. ಮತ್ತು P U C, high school ಮತ್ತು ಪ್ರೈಮರಿ ಎಲ್ಲ ಕಡೆ ಕೂಡ ನಾವು ಸಪ್ರೇಟ್ ಫ್ಯಾಕಲ್ಟಿ ಟೀಮ್ನ ಮೇಂಟೈನ್ ಮಾಡ್ತಿದ್ದೀವಿ. Lower primary, higher primary, high school, P U ಸಿಗೆ ಸಬ್ ಸಪ್ರೇಟಾಗಿ ನಾಲ್ಕು ಟೀಮ್ ಟೀಚರ್ಸ್ ಇದ್ದಾರೆ. ಅದಲ್ಲದೆ ನೀಟ್ ಸಿ ಟಿಗೆ ಸಪ್ರೇಟಾಗಿ ಐದನೇ ತಂಡ ಕಾರ್ಯನಿರ್ವಹಿಸ್ತಾ ಇದೆ.
ಓಕೆ, ತಮ್ಮ ಹೆಸರು ಸರ್?
ಅಕ್ಷಯ್ ಅಂತೇಳಿ, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮತ್ತು secretary of Shri Shambhulingeshwara education trust.